ವೀಕ್ಷಕರೇ, A one Kannada news HAVERI, ನಾನು ಬೀರೇಶ್ ಪೂಜಾರ್. ಸಂಸತ್ನಲ್ಲಿನ ದಾಳಿಯ ಬಗ್ಗೆ ಮಹಮ್ಮದ್ ಕಾಲಿಬಾ ಹೇಳಿದ್ದೇನು ವೀಕ್ಷಕರೇ, ಕೇಳಿಸ್ಕೊಳ್ಳಿ.
ಸ್ನೇಹಿತರೆ, ನಾನು ಮಹಮ್ಮದ್ ಕಾಲೇಬಾಗ್. ನಮ್ಮ ಭಾರತ ದೇಶದಲ್ಲಿ ಸಂಸತ್ ಭವನಕ್ಕೆ ಒಂದು ಶ್ರೇಷ್ಠವಾದಂಥ ಸ್ಥಾನವನ್ನು ನಾವು ಸಂವಿಧಾನದಲ್ಲಿ ರೂಪಿಸಿಕೊಟ್ಟಿದ್ದೇವೆ. ಆದರೆ ಅದೇ ಸಂಸತ್ ಭವನದಲ್ಲಿ ಮನೋರಂಜನ್ ಮತ್ತು ಇತರೆ ತಮ್ಮ ಸಹಚರರು ಆರು ಜನ ಒಳಗೊಂಡಂತೆ ಒಳಗೆ ಪ್ರವೇಶ ಮಾಡಿ ತನ್ನ ವಿಚಾರವನ್ನು ಪ್ರಸ್ತುತ ದಿನಮಾನದಲ್ಲಿ ಏನಾಗ್ತಾಯಿದೆ ಅಂತ ಹೇಳಿ ಯಾವ ನಿಟ್ಟಿನಲ್ಲಿ ಅವರಿಗೆ ನಮ್ಮ ಸಂಸತ್ ಭವನದಲ್ಲಿ ಪ್ರವೇಶಿಸಲು ಅವಕಾಶವಾಯಿತು. ಇಷ್ಟೊಂದು ಭದ್ರತಾ ಸಮಿತಿಗಳು ಇದ್ದು ಭದ್ರತಾ ವೈಫಲ್ಯವೇ ಈ ಒಂದು ಘಟನೆಗೆ ಕಾರಣ ಎಂದು ನಾನು ಖಂಡಿಸುತ್ತೇನೆ. ಅಂದರೆ ನಮ್ಮ ವಿಶ್ವಗುರು ಮೋದಿಜಿಯವರ ನೇತೃತ್ವದಲ್ಲಿ ಒಂದು ಸಂಸತ್ ಭವನದ ವಿಶ್ವವನ್ನೇ ನೋಡ್ತಕ್ಕಂತಹ ಒಂದು ಸನ್ನಿವೇಶ ನಮ್ಮ ಇಡೀ ಭಾರತ ದೇಶಾದ್ಯಂತ ಒಂದು ಸುದ್ದಿಯಾಗಿದೆ. ಇದರಲ್ಲಿ ನಮ್ಮ ಮುಸಲ್ಮಾನ್ ಸಮುದಾಯದ ಯಾವುದೇ ಯುವಕರು ಭಾಗವಹಿಸದೇ ಇರೋದ್ರಿಂದ ಇಷ್ಟೊಂದು ಶಾಂತಿಯುತವಾಗಿ ಒಂದು ಇದರ ವಿಚಾರಣೆ ನಡೀತಾ ಇದೆ. ಅಂದರೆ ಇಲ್ಲಿ ಯಾರೊಬ್ಬರೂ ಸಹ ಆರು ಜನರಲ್ಲಿ ಒಬ್ಬ ಮುಸಲ್ಮಾನರು ಇದ್ದಿದ್ದಲ್ಲಿ ಈ ನಮ್ಮ ಸಂಸತ್ ಭವನದ ದಾಳಿಯ ಪ್ರಕರಣವು ಇಡೀ ನಮ್ಮ ಭಾರತದ ಎಷ್ಟೋ ಭಾಗಗಳಲ್ಲಿ ಬೆಂಕಿ ಹಚ್ಚಿ ಎಷ್ಟು ರಾಜ್ಯಗಳು ಸುಟ್ಟು ಹೋಗುತ್ತಿದ್ದವು. ಹಾಗೂ ನಮ್ಮ ಈ ಸಂಸತ್ ಭವನದ ದಾಳಿಯಲ್ಲಿ ಮುಸಲ್ಮಾನರು ಭಾಗವಹಿಸಿದ್ದಲ್ಲಿ ಎಷ್ಟು ಸಂಘಟನೆಗಳ ಒಂದು ನಮ್ಮ ರಾಷ್ಟ್ರದಲ್ಲಿ ಇರ್ತಕ್ಕಂತಹ ದೇಶ ಪ್ರೇಮಿಗಳು ಮತ್ತು ದೇಶಭಕ್ತರು ಮತ್ತು ರಾಜಕಾರಣಿಗಳು ಇದಕ್ಕೆ ಪ್ರೇರಣೆಯನ್ನು ನೀಡುತ್ತಾ ಮುಸಲ್ಮಾನರನ್ನು ಭಯೋತ್ಪಾದಕರು, ಅಲ್ ಖೈದಾ, ಉಗ್ರರು, ಇನ್ನೂ ಹಲವಾರು ಉಗ್ ಹಲವಾರು ದೇಶದ್ರೋಹ ಆರೋಪಗಳನ್ನು ಹೊತ್ತು ನಮ್ಮನ್ನು ಭಾರತ ದೇಶದಿಂದ ಓಡಿಸುವ ಪ್ರಯತ್ನ ನಮ್ಮ ಈ ಎಲ್ಲ ಟಿ ವಿ ಮಾಧ್ಯಮ, ಸಂಸತ್ತಿನಲ್ಲಿರ್ತಕ್ಕಂತಹ ಅನೇಕ ಸಂಸದೀಯರು, ರಾಜಕಾರಣಿಗಳು ಹಾಗೂ ದೇಶಭಕ್ತರು ಮತ್ತು ರಾಷ್ಟ್ರ ರಕ್ಷಣೆಯ ಭಕ್ತರೆಲ್ಲರೂ ಸೇರಿ ಈ ಪ್ರಯತ್ನಕ್ಕೆ ಮುಂದಾಗುತ್ತಿದ್ದಾರೆ ಹೇಳಿ ನಾನು ಭಾವಿಸಿದ್ದೇನೆ. ಶಾಂತಿಯುತವಾಗಿರಲು ಕಾರಣ ಇದರಲ್ಲಿ ಯಾರೂ ಸಹ ಒಬ್ಬರು ಮುಸಲ್ಮಾನರು ಇಲ್ಲದೇ ಇರತಕ್ಕಂಥದ್ದು ಒಂದು ವಿಚಾರವಾಗಿದೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news ಸದಾ ನಿಮ್ಮೊಂದಿಗೆ.